ಟ್ರ್ಯಾಕ್ಟರ್ ರೈತರಿಗೆ ಏನಂತಂದ್ರೆ ಈ ಅಂದ್ರೆ ಬೋರ್ ಲಿಫ್ಟಿಂಗ್ ಮಷಿನ್ ತಗೊಂಡ್ರೆ ಅವ್ರ ಜಿಲ್ಲೆಯಲ್ಲಿ ಇರುವಂತ ಎಲ್ಲಾ ಬೋರ್ವೆಲ್ ಪಾಯಿಂಟ್ ಏನೇ ಸರ್ವಿಸ್ ಇದೆ ಅಂದ್ರೆ ಮೋಟರ್ ಎತ್ತದಾಗ್ಲಿ ಇಳಿಸೋದಾಗ್ಲಿ ಯಾವುದೇ ತರ ಇರ್ಲಿ ಅವ್ರು ಏನಂತಂದ್ರೆ ಆರಾಮಾಗಿ ಈ ಬೋರ್ವೆಲ್ ಪಾಯಿಂಟ್ ಮಷಿನ್ ಏನಂತಂದ್ರೆ ತಿಂಗಳಿಗೆ ಲಕ್ಷ ಗಟ್ಟಲೆ ದುಡ್ಡನ್ನು ಮಾಡ್ಕೋಬಹುದು. ಅದನ್ನ
ಏನಾರ ಕಿತ್ತೋಗಿ ಏನಾರ ಮೋಟರ್ ಬಿತ್ತೋದ್ರು ಕೂಡ ಇದು ನಾನೂರು ಅಡಿ ಆರಾಮಾಗಿ ಕೆಲಸ ಮಾಡ್ಕೊಡುತ್ತೆ.
ಮೋಟರ್ ಬೀಳಿ ಅಥವಾ ಹೊಸ ಮೋಟರ್ ಇಳಿಸಬೇಕಾಗಿತ್ತು, ಪೈಪ್ ಇಳಿಸಬೇಕಾಗಿತ್ತು, ಎಲ್ಲದಕ್ಕೂ ಆಲ್ ಇನ್ ಒನ್
ಎಲ್ಲ ಎಲ್ಲದಕ್ಕೂ ಮಾಡ್ಕೊಬಿಡುತ್ತೆ. ಇದು ಬಂದು ಸಿಂಗಲ್ ಸ್ಪೀಡ್ ಬರುತ್ತೆ. ಇದು ಹೊಸ ಮೋಟರ್ ಹಾಕಿದ್ರೆ ಪ್ರಾಬ್ಲಮ್ ಬರಲ್ಲ ಅಂತ ಏನಿಲ್ಲ ಸರ್.
ಸಿಂಗಲ್. ಹೌದು
ಈಗ ಹಾಕಿದ್ರೆ ಈಗ ಒಂದ್ ತಿಂಗಳಲ್ಲಿ ಪ್ರಾಬ್ಲಮ್ ಬರುತ್ತೆ ಅಂತ ಟೈಮಲ್ಲಿ ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಹೌದು ಮೋಟರ್ ಬಿದ್ದಿತ್ತು, ಹೊಸದ್ ಹಾಕೋದು, ಪೈಪ್ ಹಾಕೋದು, ಏನ್ ಬೇಕಾದ್ರೆ ಮಾಡ್ಕೋಬಹುದು.
ಮೋಟರ್ ಬಿದ್ದಿರತ್ತೆ ಅಥವಾ ಏನು ಕೆಟ್ಟೋಗಿರೋದು ಹೊಸದ್ ಹಾಕೋದು, ಆರಾಮಾಗಿ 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 ಏನಾದ್ರೂ ಮಾಡ್ಕೋಬಹುದು. ಟೆನ್ಷನ್ ಫ್ರೀ ಆಗಿ ಕೆಲಸ ಮಾಡ್ಕೋಬಹುದು ಸರ್.
ಓಕೆ,
ನೋಡಿ, ಇದು ಮಿಷಿನ್ ತಗೋಬಿಟ್ರೆ ಸರ್, ರೈತರು ಇರ್ಲಿ ಅಥವಾ ಸರ್ವಿಸ್ ಮ್ಯಾನ್ ಅವ್ರು ಇರ್ಲಿ, ಯಾರು ಇರ್ಲಿ, ಈಗ ನಾವು ಟ್ರ್ಯಾಕ್ಟರ್ ಇದ್ದವ್ರು ಮಾಡ್ಕೋಬಹುದು, ಟ್ರ್ಯಾಕ್ಟರ್ ಇಲ್ಲ ಅಂದ್ರೂ ಮಾಡ್ಕೋಬಹುದು.
ಯಾರ್ಯಾರು ಮಾಡ್ಕೋಬಹುದು ಇದನ್ನ? ಓಕೆ, ಟ್ರ್ಯಾಕ್ಟರ್ ಇದ್ದವರು ಮಾಡ್ಕೋಬಹುದು.
ಅದ್ರ ಕಡೆ ಈಗ ನೋಡಿ ಟ್ರ್ಯಾಕ್ಟರ್ ಹೋಗಲ್ಲ, ಆಮೇಲೆ ಅವ್ರ ಹತ್ರ ಟ್ರ್ಯಾಕ್ಟರ್ ಇರಲ್ಲ ಕೊಡಿ, ಅವ್ರನ್ನ ಆರಾಮಾಗಿ ತ್ರೀ ಪೀಸ್ ಮಾಡಿ ತಗೊಂಡ್ ಹೋಗ್ಬೋದು.
ಹ್ಮ್ ಓಕೆ, ಇಲ್ಲ
ಬೈಕ್ ಬೈಕ್ ಅಲ್ಲಿ ಹೇಳ್ಕೊಂಡು ಹೋಗ್ಬೋದು, ಟ್ರ್ಯಾಕ್ಟರ್ ಅಲ್ಲಿ ಹೇಳ್ಕೊಂಡು ಹೋಗ್ಬೋದು, ಅಥವಾ ಆ ಕ್ಯಾರಿ ಅಥವಾ ಇಲ್ಲ ಬೇರೆ ಒಂದು ಅದು ಇದು ಟ್ರಾಲಿ ಟೈಪ್ ಬರ್ತಲ್ಲ, ಅದ್ರಲ್ಲಿ ಲೋಡ್ ಮಾಡ್ಕೊಂಡು ಎಲ್ಲ ತಗೊಂಡ್ ಹೋಗ್ಬೋದು.
ತಗೊಂಡು ಹೋಗ್ಬೋದು, ಕ್ಯಾರಿ ಮಾಡ್ಕೊಂಡು. ಓಕೆ,
ಸೊ ರೈತರ ಹತ್ರ ಒಂದು ಹತ್ತು ಬೋರ್ವೆಲ್ ಇರುತ್ತೆ, ವರ್ಷಕ್ಕೆ ಒಂದದ್ರಲ್ಲಿ ಒಂದು ಎಂಟು ಇಲ್ಲ ಒಂದು ಏಳು ಕೆಟ್ಟೋಗುತ್ತೆ.
ಹೌದು ಹೌದು
ಅಂತ ಜಾಗಕ್ಕೆ ಇದ್ ಮಿಷಿನ್ ಅವ್ರು ಇಟ್ಕೊಂಡಿದ್ರೆ ಅದು ಅವರೇ ಆರಾಮಾಗಿ ಎತ್ಕೋಬಹುದು, ಬಿಟ್ಕೋಬಹುದು.
ಮಾಡ್ಕೋಬಹುದು.
ಮೂರ್ ಸಾವಿರ ಅಂತ ಹೇಳಿದ್ರು ಕೂಡ ಒಂದ್ ಹತ್ತು ಬೋರ್ವೆಲ್ಸ್ ಅವ್ರು ಒಂದ್ ವರ್ಷಕ್ಕೆ ಮಾಡಿದ್ರು ಮೂವತ್ತು ಸಾವಿರ ರೂಪಾಯಿ ಅವ್ರಿಗೆ ಸೇವ್ ಆಗುತ್ತೆ.
ಹೌದು, ಓಕೆ. ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ, ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ನೋಡಿ ನೋಡ್ತಾ ಇದ್ರೆ ನಿಮಗೆ ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ಸ್. ಸೊ ಈಗಾಗಲೇ ಬೋರ್ವೆಲ್ ಪಾಯಿಂಟ್ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೆ ನಾನು. ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ ಅಂತಂದ್ರೆ ಈಗ ನೀವು ಹಳೆ ಬೋರ್ವೆಲ್ ಇರುತ್ತೆ, ಒಳಗಡೆ ಮಷಿನ್ ಬಿದ್ದೋಗಿರುತ್ತೆ, ಸಾವಿರಾರು ಅಡಿ ಮೇಲೆ ಎತ್ತಕ್ಕಾಗಲ್ಲ. ಆಮೇಲೆ ಹೊಸ ಬೋರ್ವೆಲ್ ಏನಂತಂದ್ರೆ ಒಳಗಡೆ ಮಷಿನ್ ಬಿಡ್ಬೇಕು, ಇನ್ನಿತರ ಏನೇ ಕೆಲಸ ಇರಲಿ ಬೋರ್ವೆಲ್ ಲಿಫ್ಟಿಂಗ್ ಬಗ್ಗೆ ಅಂದ್ರೆ ಇಲ್ಲಿ ಇರುವಂತ ಮಷಿನ್ ತಗೊಂಡ್ರೆ ಏನಂತಂದ್ರೆ ಪ್ರತಿಯೊಬ್ಬ ರೈತರಿಗೆ ಅನುಕೂಲ ಆಗುತ್ತೆ. ಮತ್ತೆ ಟ್ರ್ಯಾಕ್ಟರ್ ಇರುವಂತ ರೈತರಿಗೆ ನೋಡಿ, ಈಗ ಟ್ರ್ಯಾಕ್ಟರ್ ಯಾವ ತರ ಅಂತಂದ್ರೆ ನೀವು ಒಂದು ಕೂರಿಗೆ ಕುಂಟೆ ಯಾವ ತರ ನೀವು ಅಟ್ಯಾಚ್ ಮಾಡಿ ರಿಮೂವ್ ಮಾಡ್ತಿರಲ್ವಾ, ಅದೇ ತರನೇ ಇರುತ್ತೆ ಇದನ್ನೆಲ್ಲಾನು. ಅಂದ್ರೆ ಟ್ರ್ಯಾಕ್ಟರ್ ರೈತರಿಗೆ ಏನಂತಂದ್ರೆ ಈ ಅಂದ್ರೆ ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ ತಗೊಂಡ್ರೆ ಅವ್ರ ಜಿಲ್ಲೆಯಲ್ಲಿ ಇರುವಂತ ಎಲ್ಲಾ ಬೋರ್ವೆಲ್ ಪಾಯಿಂಟ್ ಏನೇ ಸರ್ವಿಸ್ ಇರಲಿ ಅಂದ್ರೆ ಮೋಟರ್ ಎತ್ತದಾಗ್ಲಿ ಇಳಿಸೋದಾಗ್ಲಿ ಯಾವುದೇ ತರ ಇರಲಿ ಅವ್ರು ಏನಂತಂದ್ರೆ ಆರಾಮಾಗಿ ಈ ಬೋರ್ವೆಲ್ ಪಾಯಿಂಟ್ ಮಷಿನ್ ಏನಂತಂದ್ರೆ ತಿಂಗಳಿಗೆ ಲಕ್ಷ ಗಟ್ಟಲೆ ದುಡ್ಡನ್ನು ಮಾಡ್ಕೋಬಹುದು ಅದನ್ನ. ಮತ್ತೆ ಅದಲ್ಲದೆ ಏನಂತಂದ್ರೆ ನಮ್ಮ ಹತ್ರ ಟ್ರ್ಯಾಕ್ಟರ್ ಇಲ್ಲ ಸರ್ ಅನ್ನೋರಿಗೆ ಏನಂತಂದ್ರೆ ಬೇರೆ ಮಾಡಲ್ ಇದೆ, ಎಲ್ಲಾ ಟೈಪ್ ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ಸ್ ಇದಾವ. ಬನ್ನಿ ನಮ್ ಜೊತೆ ಸರ್ ಇದಾರೆ, ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ಸರ್ ಈಗ ಎಲ್ಲಾನು ವೆರೈಟಿ ಇದಾವೆ ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ಸ್ ಅಂತ ಹೇಳಿ.
ಹೌದು
ಏನ್ ಸರ್ ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ ಅಂದ್ರೆ ಏನೇನ್ ಮಾಡ್ಬೋದು ಸರ್ ರೈತರಿಗೆ, ಯಾವ ತರ ಅನುಕೂಲ ಇದೆ?
ಸರ್. ಅಂದ್ರೆ ನೋಡಿ, ಇದು ಫಸ್ಟ್ ಆಫ್ ಆಲ್ ಬಂದು ಈಗ ಎಲ್ಲ ಒಂದು ಯಾರು ಬಂದು ಮೋಟರ್ ಎತ್ತಿ ಕೊಡಕ್ಕೆ ಅವರಿಗೆ ಹಿಂಸೆ ಆಗುತ್ತೆ, ಆಮೇಲೆ ಅವ್ರು ಕರೆಯೋದು ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ರೈತರುಗಳಿಗೆ.
ಹೌದು,
ಅಂತ ಜಾಗಕ್ಕೆ ಅವ್ರ ಹತ್ರ ಏನಾರ ಒಂದು ಐದಿಂದ ಹತ್ತು ಬೋರ್ ಅಥವಾ ಇನ್ನು ಜಾಸ್ತಿ ಇದ್ರು ಕೂಡ ಅವರು ಆರಾಮಾಗಿ ಮಿಷಿನ್ ತಗೊಂಡು ಅವ್ರಿಗೆ ಕೂಡ ಅವರು ಲಿಫ್ಟ್ ಮಾಡಿ ಎರೆಕ್ಷನ್ ಮಾಡ್ಕೋಬಹುದು.
ಓಕೆ
ಸರ್ವಿಸ್ ಬೇಕಾದ್ರೆ ಎಲ್ಲ ಬೇರೆ ಕಡೆ ಮಾಡಿಸ್ಕೋಬಹುದು, ಬಟ್ ಆರಾಮಾಗಿ ಮಿಷಿನ್ ನ ಯೂಸ್ ಮಾಡ್ಕೋಬಹುದು,
ಓಕೆ ಸರ್ ಯಾವ ತರ ಅಂದ್ರೆ ಈಗ ಒಂದು ಬೋರ್ವೆಲ್ ಇತ್ತು ಅಂದ್ರೆ ಮೋಟರ್ ಇತ್ತು, ಒಳಗಡೆ ಏನಾದ್ರು ಆಟೋಮೆಟಿಕ್ ಬಿತ್ತು ಅಂತಂದ್ರೆ ಆರಾಮಾಗಿ ಎತ್ಬೋದು ಅದನ್ನ. ಓಕೆ, ಹೊಸ ಮೋಟರ್ ಬಿಡ್ಬೇಕಾಯ್ತು ಅಂದ್ರೆ ಬಿಡ್ಬೋದು, ಮತ್ತೆ ಪೈಪ್ ಎಲ್ಲ ಇದು ಮಾಡ್ಕೋಬಹುದು, ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ತೆಗಿಬಹುದು ಸರ್, ಆರಾಮಾಗಿ ತೆಗಿಬಹುದು, ಬಿಡ್ಬೋದು, ಆರಾಮಾಗಿ ಬಿಡ್ಬೋದು, ಆರಾಮಾಗಿ ಬಿಡ್ಬೋದು. ಕೆಲಸ ಈಸಿಯಾಗಿ ಆಗುತ್ತೆ, ತೊಂದರೆ ಆಗಲ್ಲ ಏನು
ಸರ್ ಈಗ ಟ್ರ್ಯಾಕ್ಟರ್ ಯಾವ ತರ ಅನುಕೂಲ ಸರ್ ಇದನ್ನ ಟ್ರ್ಯಾಕ್ಟರ್ ರೈತರಿಗೆ?
ಸರ್. ನೋಡಿ, ಟ್ರ್ಯಾಕ್ಟರ್ ಇದ್ರೆ ಕೂಡ ಇದ್ರಲ್ಲಿ ನೋಡಿ ಸರ್, ಈಗ ಎಲ್ಲ ಪರ್ಮನೆಂಟ್ ಫಿಟ್ಟಿಂಗ್ ಆಗ್ತಾ ಇತ್ತು ಮುಂಚೆ ಎಲ್ಲ. ಪರ್ಮನೆಂಟ್ ಫಿಟ್ಟಿಂಗ್ ಮಾಡಿದ್ರೆ ಅದೇನಾಗುತ್ತೆ, ಈಗ ನೋಡಿ ಒಂದ್ ಟ್ರ್ಯಾಕ್ಟರ್ ನಾವು ಸೆಕೆಂಡ್ ಟ್ರ್ಯಾಕ್ಟರ್ ತಗೋತೀವಿ ಅಂದ್ರೆ ಕೂಡ ಒಂದ್ ಮೂರ್ ಲಕ್ಷ ಕಡಿಮೆ ಕಡಿಮೆ ಅಂದ್ರೆ ಮೂರ್ ಲಕ್ಷ ಬೇಕು.
ಹಾ ಹೌದು ಹೌದು.
ಅದಕ್ಕೆ ನೋಡಿ ಪರ್ಮನೆಂಟ್ ಫಿಕ್ಸ್ ಫಿಕ್ಸ್ ಮಾಡ್ಬಿಟ್ರೆ ಅದು ಏನಾಗುತ್ತೆ, ಟ್ರ್ಯಾಕ್ಟರ್ನ ಡೆಡ್ ಆಗ್ಬಿಡುತ್ತೆ.
ಹೌದು,
ಓಕೆನಾ? ಇದು ಹೆಂಗಿದೆ ಅಂದ್ರೆ ರೋಟ್ರಿ ತರ, ರೋಟ್ರಿ ನೆಗ್ಲಿ ಹೆಂಗ್ ನಾವು ಕ್ಯಾರಿ ಮಾಡ್ಕೊಂಡು ಹೋಗಿ ತಗೊಬಂದು ಕೆಲಸ ಮುಗಿತಾ ರಿಮೂವ್ ಮಾಡಿ ಸೈಡಲ್ಲಿ ಇಟ್ಕೊಂಡು ಆ ಟ್ರ್ಯಾಕ್ಟರ್ನ ಬೇರೆ ತರ ಯೂಸ್ ಮಾಡ್ಕೋಬಹುದು, ಆ ತರ ಆರಾಮ
ಓಕೆ, ಮತ್ತೆ ರಿಮೂವ್ ಮಾಡ್ತೀವಿ. ಓಕೆ ಓಕೆ ಸರ್ ಈಗ ಈ ಬೋರ್ವೆಲ್ ಲಿಫ್ಟಿಂಗ್ ಮಷೀನ್ ಇಂದ ನೀವು ಬೇರೆ ಬೇರೆ ಜಿಲ್ಲೆಯಲ್ಲಿ ಕೊಟ್ಟಿದ್ರೆ ಅಂತ ಹೇಳಿದ್ರಿ. ಸೊ ರೈತರಿಗೆ ಅಂದ್ರೆ ಟ್ರ್ಯಾಕ್ಟರ್ ಅಂತವ್ರಿಗೆ ಅಂತ ಯಾವ ತರ ಅನುಕೂಲ ಆಗ್ತಿದೆ, ಯಾವ ತರ ದುಡ್ಡು ಇದ್ ಮಾಡ್ತದೆ?
ಸರ್. ಈಗ ನೋಡಿ, ಒಂದ್ ಜಿಲ್ಲೆಯಲ್ಲಿ ಈಗ ಸಪೋಸ್ ಈಗ ಒಂದ್ ಕಡೆ ಹೋಗಿ ಒಂದ್ ಪಾಯಿಂಟ್ ತಗೊಂಡ್ ಹೋದ್ರೆ ಒಂದು ಎರಡ್ ಸಾವಿರ, ಮೂರ್ ಸಾವಿರ, ಒಂದ್ ಒಂದೊಂದ್ ಕಡೆ ಐದ್ ಸಾವಿರನೂ ಇರುತ್ತೆ.
ಹಾ
ಡೀಪ್ ಮೇಲೆ ಅದು ಡಿಪೆಂಡ್ ಆಗುತ್ತೆ, ಎಷ್ಟು ಡೀಪ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ
ಈಗ ಅಂತ ಜಾಗಕ್ಕೆ ಇಲ್ಲಿ ನೋಡಿ ಸರ್, ಒಂದು ರೈತರ ಹತ್ರ ಒಂದು ಹತ್ತು ಬೋರ್ವೆಲ್ ಇರುತ್ತೆ, ವರ್ಷಕ್ಕೆ ಒಂದದ್ರಲ್ಲಿ ಒಂದು ಎಂಟು ಇಲ್ಲ ಒಂದು ಏಳು ಕೆಟ್ಟೋಗುತ್ತೆ.
ಹೌದು ಹೌದು
ಅಂತ ಜಾಗಕ್ಕೆ ಇದ್ ಮಿಷಿನ್ ಅವ್ರು ಇಟ್ಕೊಂಡಿದ್ರೆ ಅದು ಅವರೇ ಆರಾಮಾಗಿ ಎತ್ಕೋಬಹುದು, ಬಿಟ್ಕೋಬಹುದು, ಅವ್ರಿಗೆ ಅದು ಸೇವಿಂಗ್ ಆಗುತ್ತೆ ಒಂಥರ.
ಮಾಡ್ಕೋಬಹುದು. ಓಕೆ
ಈಗ ನೋಡಿ, ಒಂದು ಎಕ್ಸಾಂಪಲ್ ಒಂದ್ ಮೂರ್ ಸಾವಿರ ಅಂತ ಹೇಳಿದ್ರು ಕೂಡ ಒಂದ್ ಹತ್ತು ಬೋರ್ವೆಲ್ಸ್ ಅವ್ರು ಒಂದ್ ವರ್ಷಕ್ಕೆ ಮಾಡಿದ್ರು ಮೂವತ್ತು ಸಾವಿರ ರೂಪಾಯಿ ಅವ್ರಿಗೆ ಸೇವ್ ಆಗುತ್ತೆ.
ಹೌದು ಓಕೆ ಓಕೆ ಹೆಂಗ ರೋಟ್ರಿ ನೇಗಿಲಿ ಯಾವ ತರ ನಾವೆಲ್ಲ ಜಮೀನುಗಳಿಗೆ ಯೂಸ್ ಮಾಡ್ತೀವಿ ಅದೇ ತರ ಇದನ್ನ ಬೋರ್ವೆಲ್ ಎಲ್ಲೇ ಕಟ್ಟರೆ ಈ ತರ ಮಷಿನ್ ತಗೊಂಡು ಟ್ರ್ಯಾಕ್ಟರ್ ಇದ್ದಾರೆ ತಗೊಂಡು ಹೋದ್ರೆ ಅನುಕೂಲ ಆಗುತ್ತೆ ಅಲ್ವಾ?
ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇವರು ಒಂದ್ ವರ್ಷಕ್ಕೆ ಮೂವತ್ತು ಸಾವಿರ ಉಳಿತೈತೆ ಆರಾಮಾಗಿ ಆರಾಮಾಗಿ. ಹೌದು ಹೌದು.
ಹಾ ಸರ್, ಈಗ ಕೆಲವೊಬ್ರು ಟ್ರ್ಯಾಕ್ಟರ್ ಇರಲ್ಲ ಅವ್ರ ಹತ್ರ, ಅಂತವ್ರಿಗೆ ಯಾವ ತರ ಏನ ಏನಾದ್ರು ಇದೆ?
ಓಕೆ ಸರ್, ನೋಡಿ ನಮ್ಮ ಹತ್ರ ಈಗ ನೋಡಿ ಸ್ಟಾರ್ಟಿಂಗ್ ವೇರಿಯಂಟ್ ಬಂದು ಅದು ಬರುತ್ತೆ, ಮೋಟರ್ ಮಾಡೆಲ್ ಬರುತ್ತೆ, electric electric motor model, ಇದು ಕರೆಂಟ್ ಮುಖಾಂತರ ಯೂಸ್ ಆಗುತ್ತೆ.
ಇದು ಇದು ಯಾವ ತರ electric motor Current ಮುಖಾಂತರ ಓಕೆ
ಇದೇನಾಗಿದೆ ಅಂದ್ರೆ ಇದು ಮೂರ್ ಪೀಸ್ ಇಂದ ಡಿವೈಡ್ ಆಗುತ್ತೆ. ಕೆಲವು ಕಡೆ ಈಗ ನೋಡಿ ಟ್ರ್ಯಾಕ್ಟರ್ ಹೋಗಲ್ಲ, ಆಮೇಲೆ ಅವ್ರ ಹತ್ರ ಟ್ರ್ಯಾಕ್ಟರ್ ಇರಲ್ಲ ಕೊಡಿ, ಅವ್ರನ್ನ ಆರಾಮಾಗಿ ತ್ರೀ ಪೀಸ್ ಮಾಡಿ ತಗೊಂಡ್ ಹೋಗ್ಬಹುದು.
ಹ್ಮ್ ಓಕೆ ಸೊ ಟ್ರ್ಯಾಕ್ಟರ್ ಅಟ್ಯಾಚ್ ಮಾಡೋದು ಇದು ಇಲ್ಲ,
ಇಲ್ಲ ಇಲ್ಲ, ಬೈಕ್ ಬೈಕ್ ಅಲ್ಲಿ ಎಳ್ಕೊಂಡು ಹೋಗ್ಬಹುದು, ಟ್ರ್ಯಾಕ್ಟರ್ ಅಲ್ಲಿ ಎಳ್ಕೊಂಡು ಹೋಗ್ಬಹುದು, ಅಥವಾ ಆ ಕ್ಯಾರಿ ಅಥವಾ ಇಲ್ಲ ಬೇರೆ ಒಂದು ಅದು ಇದು ಟ್ರಾಲಿ ಟೈಪ್ ಬರ್ತಲ್ಲ, ಅದ್ರಲ್ಲಿ ಲೋಡ್ ಮಾಡ್ಕೊಂಡು ಎಲ್ಲ ತಗೊಂಡ್ ಹೋಗ್ಬಹುದು.
ತಗೊಂಡು ಹೋಗ್ಬೋದು ಕ್ಯಾರಿ ಮಾಡ್ಕೊಂಡು. ಓಕೆ ಇದು ಓಕೆ ಇಲ್ಲಿ ವೀಲ್ ಬರುತ್ತೆ ವೀಕ್ಷಕ ನೋಡಿ, ಇದು ವೀಲ್ ಬರುತ್ತೆ.
ಹಿಂದೆ ವೀಲ್ ಬರುತ್ತೆ, ಈ ತರ ವೀಲ್ ಬರುತ್ತೆ ಇದಕ್ಕೆ ನೋಡಿ. ಹಾ, ಅಲ್ಲಿ ಆ ತರ ವೀಲ್ ಹಿಂದೆ ಫಿಟ್ ಆಗುತ್ತೆ.
ಇದಕ್ಕೂ ಇದಕ್ಕೂ ಮುಂದೆ ಇದೇ ತರ ಸೇಮ್ ವೀಲ್ ಇದೆ,
ಸೇಮ್ ಇದು ಹೆಂಗ್ ಹೆಂಗಿದೆ ಸೇಮ್ ಕಾನ್ಸೆಪ್ಟ್ ಇದು ಇದ್ರಲ್ಲೂ ಬರುತ್ತೆ. ಬರೀ ಏನ್ ಡಿಫ್ರೆನ್ಸ್ ಅಂದ್ರೆ ಇದರಲ್ಲಿ ಅದರಲ್ಲಿ ಮೋಟರ್ ಫಿಟ್ ಆಗುತ್ತೆ, ಇದರಲ್ಲಿ ಇಂಜಿನ್ ಇಂದ ವರ್ಕ್ ಆಗುತ್ತೆ ಕರೆಂಟ್ ಮುಖಾಂತರ ಆರಾಮಾಗಿ.
ಸೇಮ್. ಇದರಲ್ಲಿ ಕರೆಂಟ್ ಮುಖಾಂತರ ಇಲ್ಲ, ನಮ್ಮ ಹತ್ರ ಕರೆಂಟ್ ಇಲ್ಲ ಅಂತಂದ್ರೆ ಪೆಟ್ರೋಲ್ ಹಾಕಿ ಇಂಜನ್ ಮುಖಾಂತರ.
ಈಗ ಕೆಲವು ಜಾಗ ಟೈಮಿಂಗ್ ಕರೆಂಟ್ ಇರುತ್ತೆ, ಅಂತ ಜಾಗಕ್ಕೆ ಟೈಮಿಂಗ್ ನಮ್ಗೆ ಟೈಮಿಂಗ್ ವೇಟ್ ಮಾಡಲ್ಲಪ್ಪ, ಏನಿಲ್ಲ, ನಾವು ಯಾವಾಗ ಹೋದ್ರು ಕೆಲಸ ಆಗ್ಬೇಕಂದ್ರೆ ನಮ್ಮ ಹತ್ರ ಇದಕ್ಕೂ ಒಂದು ಆಪ್ಷನ್ ಇದೆ.
ಓಕೆ ಓಕೆ ಅವಕಾಶ ಇದೆ
ಇದು ಆರಾಮಾಗಿ ಇಂಜಿನ್ ಹಾಕೋಬಹುದು, ಪೆಟ್ರೋಲ್ ಹಾಕೋಬಹುದು, ಕೆಲಸ ಮಾಡ್ಕೊಂಡು ಬರ್ಬೋದು.
ಮಾಡ್ಬೋದು. ಸರ್, ಈಗ ಎಷ್ಟು ಇದು ಫಸ್ಟ್ ಬೇಸಿಕ್ ಅಂತ ಹೇಳಿದ್ರಿ, ಎಷ್ಟು ಡೆಪ್ತ್ ವರ್ಗ್ ಮೋಟರ್ ಬಿದ್ದರೆ ತೆಗಿತೆ ಇದು?
ಓಕೆ ಸರ್, ಇದು ನೋಡಿ, ಇದು ಫಸ್ಟ್ ಸ್ಟಾರ್ಟಿಂಗ್ ಬಂದು ಇದು ಕಬ್ಬಿನ ಪೈಪ್ ಇದೆಯಲ್ಲ, ಜಿ ಎ ಪೈಪ್ ಅಂತೀವಿ, ಅದು ಕಬ್ಬಿನ ಪೈಪ್ ಬಂದು ಐನೂರು ಅಡಿ ಕೆಲಸ ಮಾಡ್ಕೊಡುತ್ತೆ.
ಹಾ ಓಕೆ ಐನೂರು ಅಡಿ ಮೋಟರ್ ಏನಾದ್ರು ಬಿದ್ರೆ
ಐನೂರು ಅಡಿ ಮೋಟರ್ ಏನಾರ ಬಿದ್ರೆ ಸರ್ ನೋಡಿ, ಇದು ಜಿ ಎ ಪೈಪ್ ಐನೂರು ಅಡಿನೇ ಕೆಲಸ ಮಾಡುತ್ತೆ. ಅಕಸ್ಮಾತ್ ಸ್ಟಕ್ ಇಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಎಂಟ್ನೂರು ಅಡಿನೂ ಕೆಲಸ ಮಾಡುತ್ತೆ.
ಎಂಟ್ನೂರು ಅಡಿನೂ ಮಾಡುತ್ತೆ.
ಸ್ಟಕ್ ಇರಬಾರ್ದು, ಏನು ಸ್ಟಕ್ ಇರಬಾರ್ದು, ಬೋರ್ವೆಲ್ ಅಲ್ಲಿ ಸ್ಟಕ್ ಇರಬಾರ್ದು.
ಓಕೆ ಓಕೆ ಓಕೆ
ಸ್ಟಕ್ ಇಲ್ಲ ಅಂದ್ರೆ ಐನೂರು ಎಂಟ್ನೂರು ಅಡಿ ಇದ್ರು ಕೂಡ ನೀವು ಆರಾಮಾಗಿ ತೆಕ್ಕೋಬಹುದು.
ಆರಾಮಾಗಿ ತಕ್ಕೋಬಹುದು
ಇಲ್ಲ ಸ್ಟಕ್ ಇದೆ ಅಂತ ಹೇಳಿದ್ರೆ ಐನೂರು ಅಡಿ ಲಾಸ್ಟ್ ಮ್ಯಾಕ್ಸ್ ಮ್ಯಾಕ್ಸ್ ಹಾ ಆರಾಮಾಗಿ ಐನೂರು ಅಡಿ ಮಾಡ್ಬೋದು.
ಮಿನಿಮಮ್ ಆರಾಮಾಗಿ
ಐನೂರು ಅಡಿ ನಮ್ಮ ಕಡೆಯಿಂದ ಗ್ಯಾರಂಟಿ ಇರುತ್ತೆ ಇದಕ್ಕೆ.
ಗ್ಯಾರಂಟಿ. ಓಕೆ ಟೆನ್ ಕೆಪಾಸಿಟಿ.
ಒಂದು ಟೆನ್ ಕೆಪಾಸಿಟಿ ಅದಿರುತ್ತೆ, ಒಂದು ಟೆನ್ ಕೆಪಾಸಿಟಿ ಸರ್.
ನೆಕ್ಸ್ಟ್ ಇದು ಯಾವ ತರ ಸರ್ ಇದನ್ನ?
ಇದು ಕೂಡ ಸೇಮ್ ಅಷ್ಟೇ, ಕೆಪಾಸಿಟಿ ಎಲ್ಲ ಸೇಮ್ ಬರುತ್ತೆ, ಸೇಮ್ ಅದೇನಿದೆ ಸೇಮ್ ಪ್ರೊಸೆಸ್ ಬರುತ್ತೆ.
ಓಕೆ
ಬರೀ ಇದ್ರಲ್ಲಿ ಏನ್ ಎಕ್ಸ್ಟ್ರಾ ಆಪ್ಷನ್ ಅಂದ್ರೆ ಇದಕ್ಕೆ ನೋಡಿ ಅದರಲ್ಲಿ ಸ್ವಿಚ್ ಬರುತ್ತೆ, ರಿವರ್ಸ್ ಫಾರ್ವರ್ಡ್ ಸ್ವಿಚ್ ಬರುತ್ತೆ.
ಓಕೆ ಹ್ಮ್ ಹ್ಮ್
ಇದಕ್ಕೆ ಲೋಡ್ ಸೇಮ್ ನಮ್ಮ ಇದು ನಾವು ಲೋಡ್ ಕೊಟ್ರೆ ಮಾತ್ರ ಮೇಲೆ ಬರುತ್ತೆ, ಲೋಡ್ ಬಿಟ್ರೆ ಕೆಳಗೆ ಬರುತ್ತೆ ಪೈಪ್ ಆ ತರ.
ಕೆಳಗೆ ಹೋಗುತ್ತೆ ಆ ತರ.
ಇದರಲ್ಲಿ ಬ್ರೇಕ್ ಆಪ್ಷನ್ ಇರುತ್ತೆ ನಿಮ್ಗೆ ಆರಾಮಾಗಿ.
ಬ್ರೇಕ್ ಎಲ್ಲಿ ಬೇಕಾದ್ರೂ ಇದು ಮಾಡ್ಕೋಬಹುದು, ಹೋಲ್ಡ್ ಮಾಡ್ಬೋದು.
ಹಾ, ಆಮೇಲೆ ಇದು ಆಟೋಮೆಟಿಕ್ ಲಾಕ್ ಇರುತ್ತೆ. ಇದು ಮೇನ್ ಏನಿದೆ ಅಂದ್ರೆ ಸರ್, ನೀವು ಇಂಜಿನ್ ಪೆಟ್ರೋಲ್ ಕೆಲಸ ಮಾಡ್ತಾ ಇರ್ತೀರಿ, ಪೆಟ್ರೋಲ್ ಖಾಲಿ ಆಯ್ತು, ಕೆಲಸ ನಿಲ್ಲಂಗಿಲ್ಲ, ಹ್ಯಾಂಡಲ್ ಕೊಡ್ತೀವಿ ನಿಮ್ಗೆ.
ಹೌದು ಓಕೆ ಹ್ಯಾಂಡಲ್ ತರ.
ಈ ತರ ಇದೆ ಅಲ್ಲ, ಹಾ ಈ ತರ ಹ್ಯಾಂಡಲ್ ಇರುತ್ತೆ.
ಓಕೆ ಓಕೆ
ಈ ತರ ಹ್ಯಾಂಡಲ್ ನ ನೀವು ಆರಾಮಾಗಿ ಇದಕ್ಕೆ ಹಾಕೊಂಡು ನೀವು ಕೆಲಸ ಮಾಡ್ಕೋಬಹುದು ಆರಾಮಾಗಿ.
ಹಾ ಕೆಲಸ ಮಾಡಿ ಈಸಿಯಾಗಿ ಮಾಡ್ಕೋಬಹುದು,
ಇಬ್ರು ಇದ್ರೆ ಆರಾಮಾಗಿ ಒಂದು ಜಿ ಎ ಪೈಪ್ ನ ಮುನ್ನೂರ ಅಡಿ ಕೈಯಿಂದಾನೆ ತಕ್ಕೋಬಹುದು ಈಸಿ ಆಗಿ.
ತಕ್ಕೋಬಹುದು ಈಸಿಯಾಗಿ.
ಸಪೋಸ್ ಪೆಟ್ರೋಲ್ ಖಾಲಿ ಆಯ್ತು, ಕರೆಂಟ್ ಹೋಯ್ತು ಅಂತ ಟೈಮಲ್ಲಿ, ಇಲ್ಲಾಂದ್ರೆ ಪೆಟ್ರೋಲ್ ಮೋಟರ್ ಎಲ್ಲ ಇರುತ್ತೆ, ಆರಾಮಾಗಿ ಯೂಸ್ ಆಗುತ್ತೆ, ತೊಂದರೆ ಇಲ್ಲ.
ಹ್ಮ್ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಸರ್ ಇದು ಯಾವ ತರ, ಇದು ಎಷ್ಟು ಅಡಿ ಒಳಗಡೆ ಎಲ್ಲ ಸೇಮ್ ಸೇಮ್ ಐನೂರು ಮಿನಿಮಮ್ ಐನೂರು ಅಡಿ.
ಅದೇ ಇದು ಸೇಮ್ ಐನೂರು ಅಡಿ, ಐನೂರು ಅಡಿ. ಹಾ, ಪ್ಲಾಸ್ಟಿಕ್ ಪೈಪ್ ನಾವು ಹೋಗ್ತೀವಿ ಅಂತ ಹೇಳಿದ್ರೆ ನೋಡಿ ಸರ್, ಒಂದ್ ಸಾವಿರದ ಇನ್ನೂರು ಅಡಿ ತನಕ ಕೆಲಸ ಮಾಡುತ್ತೆ plastic pipe, column pipe ಅಂತ ಹೇಳ್ತೀವಿ ಅದಕ್ಕೆ.
okay ಓಕೆ
ಆರಾಮಾಗಿ ಸಾವಿರದ ಇನ್ನೂರು ಅಡಿ ಎಲ್ಲ ಕೆಲಸ ಮಾಡ್ಕೊಡುತ್ತೆ.
ಸರ್ ಈಗ ಇದು ಟ್ರ್ಯಾಕ್ಟರ್ ಇಲ್ಲಾರ್ದೆ ವರ್ಕ್ ಆಗುತ್ತೆ.
ಹೌದು, ಸಪೋಸ್ ಈಗ ನೋಡಿ ಸರ್, ಟ್ರ್ಯಾಕ್ಟರ್ ಇದ್ದಿ ಈಗ ಅವ್ರು ಕೆಲವು ಜಾಗ ಏನಾಗುತ್ತೆ, ಊರಲ್ಲಿ ರೋಡ್ ಸರಿ ಇಲ್ಲ, ಟ್ರ್ಯಾಕ್ಟರ್ ಹೋಗಲ್ಲ, ಆಮೇಲೆ ಇಲ್ಲ ಇಲ್ಲ ಟ್ರ್ಯಾಕ್ಟರ್ ಹೋಗುತ್ತೆ ಸೆಕೆಂಡ್ರಿ, ಬಟ್ ಬೈಕ್ ಅಲ್ಲಿ ತಗೊಂಡು ಹೋಗಕ್ಕೆ ಹಿಂಸೆ ಆಗುತ್ತೆ.
ಹೌದು, ಟ್ರ್ಯಾಕ್ಟರ್ ಹೋಗಲ್ಲ. ಹೌದು,
ಅಂತ ಟೈಮಲ್ಲಿ ಇದು ಕೂಡ ನಾವು ಇನ್ ಫ್ಯೂಚರ್ ಅವರಿಗೆ ಬೈಕ್ ಅಲ್ಲಿ ಆಗಲ್ಲ, ಎಳ್ಕೊಂಡು ಹೋಗಕ್ಕೆ ಕಷ್ಟ ಆಗ್ತಿದೆ ಅಂದ್ರೆ ಟ್ರ್ಯಾಕ್ಟರ್ ಅವ್ರ ಹತ್ರ ಇನ್ ಫ್ಯೂಚರ್ ಟ್ರ್ಯಾಕ್ಟರ್ ತಗೊಂಡ್ರು ಕೂಡ ಇದಕ್ಕೆ ಟ್ರ್ಯಾಕ್ಟರ್ ಅಲ್ಲಿ ಕ್ಯಾರಿ ಮಾಡಬಹುದು, ಆ ತರ ಸಿಸ್ಟಮ್ ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ.
ಎಲ್ಲರೂ ಮಾಡಿ ಕೊಡ್ತೀರಿ ನೀವು ಕಸ್ಟಮೈಸ್.
ಹಾ, ಆ ತರ ಇರುತ್ತೆ.
ಓಕೆ. ಸೊ ವೀಕ್ಷಕರೇ ನೋಡ್ತಾ ಇದ್ರ, ಸೊ ಟ್ರ್ಯಾಕ್ಟರ್ ಇರುವಂತ ರೈತರಿಗೆ ಇದನ್ನ ಅವ್ರಿಗೆ ಏನಂತಂದ್ರೆ ಆರಾಮಾಗಿ ಬಿಸ್ನೆಸ್ ಮಾಡ್ಕೋಬಹುದು. ಇಲ್ಲ ನಾವು ಸರ್ ಬೋರ್ವೆಲ್ ಲಿಫ್ಟಿಂಗ್ ಒಂದು ಬಿಸ್ನೆಸ್ ಮಾಡ್ಕೊಂತೀವಿ, ಒಂದು ಜಿಲ್ಲೆ ಅಂದ್ರೆ ಒಂದು ಲಕ್ಷಾನ್ ಗಟ್ಟಲೆ ಬೋರ್ವೆಲ್ ಇರುತ್ತೆ, ಕೆಟ್ಟಿತ್ತು ಮಾಡಿತ್ತು ಏನೇ ಇದ್ರು ನಮ್ಗೆ ಇದು ನಡೆಯುತ್ತೆ ಬಿಸ್ನೆಸ್ ಅಂತ ಅನ್ನೋರಿಗೆ ಸರ್ ಇದು ಯಾವ ತರ ಸರ್ ಇದು ಜಾಸ್ತಿ ಮೂವಿಂಗ್ ಇದೆ ಅಂತ ಹೇಳಿದ್ರಿ?
ಸರ್ ಈಗ ನೋಡಿ ಸರ್, ಈಗ ಕೆಲವು ಜನ ಏನಾಗುತ್ತೆ ಅಂದ್ರೆ ಅವ್ರ ಹತ್ರ ಟ್ರ್ಯಾಕ್ಟರ್ ಇರುತ್ತೆ, ಬೇರೆ ಅವ್ರಿಗೆ ಏನ್ ಕೆಲಸ ಇರಲ್ಲ.
ಹ್ಮ್ ಹೌದು ಹೌದು
ಅಂದ್ರೆ ಈಗ ಬರೀ ರೋಟ್ರಿ ಹಾಕೋದು ಅಥವಾ ಬೇರೆ ತರ ಅವ್ರಿಗೆ ಬರೀ ಅದಿರುತ್ತೆ.
ಹೌದು
ಈಗ ನೋಡಿ ರೋಟ್ರಿ ಅಂದ್ರೆ ಕೆಲವು ಅದು ಒಂದು ಇದಿರುತ್ತೆ, ಏನೋ ಅದು Season ಇರುತ್ತೆ, ಓಕೆನಾ.
Season. ಹೌದು
ಆ ಸೀಸನ್ ಬಿಟ್ರೆ ಈಗ ಬಿಸಿಲು ಟೈಮ್, ಬಿಸಿಲು ಕಾಲ ಬರುತ್ತೆ, ಸಮ್ಮರ್ ಡೇಸ್ ಅಲ್ಲಿ ಆರಾಮಾಗಿ ಅವ್ರನ್ನ ನೇಗಿಲ್ ಸೈಡ್ ಇಟ್ಕೊಬಿಟ್ಟು ಸರ್ ಈಗ ನೋಡಿ ಅದು ರೋಟ್ರಿ ಬಿಟ್ಟು ಇದು lifting machine ನಮ್ಗೆ ತಗೊಂಡ್ರೆ ಅವ್ರಿಗೆ ಲಾಭ ಆಗುತ್ತೆ ಸ್ವಲ್ಪ.
ಹೌದು ಓಕೆ, ಅದನ್ನ ಒಂದು ಎಕ್ಸ್ಟ್ರಾ ಮಾಡ್ಕೊಂಡು ಇದು ಮಾಡ್ಕೋಬಹುದು ಸರ್.
ಸುಮ್ನೆ ಕೂರದ್ ಬದ್ಲಿ ಆರಾಮಾಗಿ ಅವರು ಎಕ್ಸ್ಟ್ರಾ ಯೂಸ್ ಮಾಡ್ಕೋಬಹುದು, ಆರಾಮಾಗಿ
ಇಲ್ಲ ನಾವು ಇದನ್ನೇ ಒಂದು ಬಿಸ್ನೆಸ್ ಮಾಡ್ಕೊಂತೀವಿ ಅಂದ್ರೆ ಮಾಡ್ಕೋಬಹುದು ಸರ್.
ಆರಾಮಾಗಿ ಮಾಡ್ಕೋಬಹುದು. ಈಗ ನೋಡಿ ನಮ್ಮ ಹತ್ರ ಹೌದು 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 ಹೌದು.
ಈಗ ಒಂದು ಜಿಲ್ಲೆ ಅಂದ್ರೆ ಲಕ್ಷಾನುಗಟ್ಟಲೆ ಬೋರ್ವೆಲ್ಸ್ ಇರುತ್ತೆ ಅಲ್ವಾ?
ಈಗ ನೋಡಿ ಸರ್ ನಮ್ಮ ಹತ್ರ ಜಾಸ್ತಿ ಇದು ಈಗ ಸರ್ವಿಸ್ ಅವ್ರು ಸರ್ವಿಸ್ ಮ್ಯಾನ್ಸ್ ಇರ್ತಾರೆ, ಈಗ ನಮ್ಮ ಫೀಲ್ಡ್ ಅಲ್ಲಿ ಸರ್ವಿಸ್ ಮಾಡೋರು ಇರ್ತಾರೆ, ಅವರೇ ಜಾಸ್ತಿ ತಗೋತಾರೆ ಇದು.
ಹೌದು ಹೌದಲ್ವಾ?
ಈಗ ಏನಿದೆ ಅಂದ್ರೆ ಸರ್, ಈಗ ನೋಡಿ ಯಾರೇ ಕೂಡ ಅಷ್ಟೇ, ಈಗ ನಾನು ಮೊದಲು ಹೇಳಿದೆ ನಿಮ್ಗೆ, ಟ್ರ್ಯಾಕ್ಟರ್ನ ವೇಸ್ಟ್ ಆಗೋದ್ ಬದಲು ಇದೇನಿದೆ ರೋಟರಿ ಟೈಪ್ ನೀವು ಬೇಕಾದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಸೈಡ್ ಇಟ್ಕೊಬಿಟ್ಟು ಆರಾಮಾಗಿ ಸೈಡ್ ರಿಮೂವ್ ಮಾಡಿ ಇಟ್ಕೊಬಿಡಿ ನೀವು ನೇಗ್ಲೆ ರೋಟರಿ ಓಕೆ ಕೊಡ್ತೀವಿ, ಎಲ್ಲ ಆರಾಮಾಗಿ ಆರಾಮಾಗಿ ಯಾರು ಬೇಕು ಕೊಡ್ತೀವಿ, ಆ ಥರ ಏನು ಇದ್ದಿಲ್ಲ, ಆರಾಮಾಗಿ
ಇಲ್ಲ ಅಂದ್ರೆ ಅಟ್ಯಾಚ್ಮೆಂಟ್ ಮಾಡ್ಕೊಡ್ರಿ, ಇಲ್ಲ ಅಂದ್ರೆ ಇದು ಮಾಡ್ಕೊಡ್ರಿ, ರಿಮೂವ್ ಮಾಡ್ಕೊಡ್ರಿ. ಈಗ ಸರ್ವಿಸ್ ಮಾಡೋರು ಇರ್ತಾರೆ, ಅವ್ರಿಗೂ ಬೇಕು ಅಂತಂದ್ರು ಕೊಡ್ತೀರಾ ಅವ್ರಿಗೆ ಆರಾಮಾಗಿ, ಯಾರಿಗ್ ಬೇಕಾದ್ರೂ ಕೊಡ್ತೀರಾ? ಇದಿಲ್ಲ ಅವ್ರ ಜಿಲ್ಲೆಯಲ್ಲಿ ಎಲ್ಲಿ ಬೇಕಾದ್ರೆ ಯಾವುದೇ ರೈತರ ಹತ್ರ ಹೋಗಿ ಬೋರ್ವೆಲ್ ಏನೇ ಆದ್ರೂ ಮಾಡ್ಕೋಬಹುದಲ್ವಾ?
ಹೌದು ಹೌದು ಮಾಡ್ಕೋಬಹುದು ಮಾಡ್ಕೋಬಹುದು.
ಓಕೆ ಸರ್, ಯಾವ ತರ ಸರ್ ಈ ಹೈ ಎಂಡ್ ಮಾಡಲ್ಗಳು ಹೆಂಗ್ ಹೆಂಗಿದೆ ಪರ್ಫಾರ್ಮೆನ್ಸ್ ಇದ್ರದ್ದೆಲ್ಲ?
ಸರ್ ಈಗ ನೋಡಿ ಇದು ಸ್ಟಾರ್ಟಿಂಗ್ ವೇರಿಯಂಟ್ ಬರುತ್ತೆ ಟ್ರ್ಯಾಕ್ಟರ್ ಮಾಡಲ್ ಅಲ್ಲಿ, ಇದು ಸ್ಟಾರ್ಟಿಂಗ್ ವೇರಿಯಂಟ್ ಬರುತ್ತೆ.
ಟ್ರ್ಯಾಕ್ಟರ್ಗೆ ಇದು ಪೂರಾ ಓಕೆ
ಹೌದು, ಪೂರ್ತಿ ಇದು ಟ್ರ್ಯಾಕ್ಟರ್ಗೆ ಹಿಂಗೆ ಸೇಮ್ ಹೆಂಗೆ ರೋಟ್ರಿ ರೋಟ್ರಿ ನೇಗ್ಲು ಹೆಂಗೆ ಅಟ್ಯಾಚ್ ಮಾಡ್ತೀವಿ ಹಿಂದೆ ನಾನು ತೋರಿಸ್ತೀನಿ, ಅದು ಎಲ್ಲ ಸೆಟಪ್ ಇರುತ್ತೆ.
ಅಟ್ಯಾಚ್ ಆಗುತ್ತೆ. ಹ್ಮ್ ಓಕೆ ಓಕೆ
ಇದು ಹೈಡ್ರಾಲಿಕ್ ಬಾರ್ ಬರುತ್ತಲ್ಲ, ಅದಕ್ಕೆ ಅಟ್ಯಾಚ್ ಮಾಡಿ ಹೋಗುತ್ತೆ. ಪಿ ಟಿ ಇಂದ ರನ್ ಆಗುತ್ತೆ ಸರ್, ಇದು ಪಿ ಟಿ ಇಂದ ರನ್ ಆಗುತ್ತೆ ಸರ್.
ಪಿ ಟಿ ಅಂತ. ಓಕೆ, ಇದು ಯಾವ ತರ ಸರ್, ಎಷ್ಟು ಅಡಿ ಒಳಗೆ?
ಇದು ಇದು ನೋಡಿ ಜಿ ಎ ಪೈಪ್ ನ ನಾನೂರು ಅಡಿ ಕೆಲಸ ಮಾಡುತ್ತೆ, ನಾನೂರು ಅಡಿ ಮಾಡುತ್ತೆ.
ನಾನೂರು ಅಡಿ. ಓಕೆ,
ಆಮೇಲೆ ಪ್ಲಾಸ್ಟಿಕ್ ಪೈಪ್ ಇದೆಯಲ್ಲ ಎಂಟ್ನೂರು ಅಡಿ ಕೆಲಸ ಮಾಡುತ್ತೆ. ಸ್ಟಾರ್ಟ್ ಏನಾರ ಕಿತ್ತೋಗಿ ಏನಾರ ಮೋಟರ್ ಬಿದ್ದೋದ್ರು ಕೂಡ ಇದು ನಾನೂರು ಅಡಿ ಆರಾಮಾಗಿ ಕೆಲಸ ಮಾಡ್ಕೊಡುತ್ತೆ,
ಮೋಟರ್ ಬೀಳಿ ಅಥವಾ ಹೊಸ ಮೋಟರ್ ಇಳಿಸ್ಬೇಕಾಯ್ತು, ಪೈಪ್ ಇಳಿಸ್ಬೇಕಾಯ್ತು, ಎಲ್ಲದಕ್ಕೂ all in one
ಎಲ್ಲ ಎಲ್ಲದಕ್ಕೂ ಮಾಡ್ಕೊಬಿಡುತ್ತೆ. ಇದು ಬಂದು ಸಿಂಗಲ್ ಸ್ಪೀಡ್ ಬರುತ್ತೆ, ಇದು single speed starting variant single speed ಬರುತ್ತೆ, ನಾನೂರು ಅಡಿ ಕೆಪಾಸಿಟಿ ಇದೆ.
single speed. ಓಕೆ, ನಾನೂರು ಅಡಿ. ಓಕೆ, ನೆಕ್ಸ್ಟ್ ಇದು ಯಾವ ತರ ಸರ್ ಅಪ್ಗ್ರೇಡೆಡ್?
ಹಾ ನೆಕ್ಸ್ಟ್ ಸರ್ ಇದು ನೋಡಿ, ಇದು ಬಂದು ನಿಮ್ಗೆ ಜಿ ಎ ಪೈಪ್ ಎಂಟ್ನೂರು ಅಡಿ ಕೆಲಸ ಮಾಡುತ್ತೆ, ಎಂಟ್ನೂರು ಅಡಿವರೆಗೂ ಆರಾಮಾಗಿ ಏನಾರ ಏನಾರ ಆಗ್ಲಿ
ಎಂಟ್ನೂರು ಅಡಿವರೆಗೂ. ಇದ್ರಲ್ಲಿ ಪೈಪ್ ಒಳಗಡೆ ಏನಾದ್ರು ಕೈ ತಪ್ಪಿ ಬಿದ್ದಿತ್ತು, ಎತ್ತಬೇಕಾಗಿತ್ತು, ಮತ್ತೆ ಹೊಸದ್ ಬಿಡ್ಬೇಕಾಗಿತ್ತು, ಎಲ್ಲದೂ ಮಾಡ್ಬೋದು.
ಆರಾಮಾಗಿ ಆರಾಮಾಗಿ ಮಾಡ್ಕೋಬಹುದು.
ಇದ್ರ ಟ್ರ್ಯಾಕ್ಟರ್ ಅಟ್ಯಾಚ್ ಮಾಡಿ ಮಾಡ್ಬೋದು.
ಹೌದು, ಇದು ಬಂದು ಡಬಲ್ ಡಬಲ್ ಸ್ಪೀಡ್ ಬರುತ್ತೆ, ಸೆಕೆಂಡ್ ವೇರಿಯಂಟ್ ಇದು ಬರುತ್ತೆ.
ಓಕೆ ಓಕೆ,
ಆರಾಮಾಗಿ ಎಂತ ಇಷ್ಟಕ್ಕಾಗಿ ಬಿದ್ದೋಗಿರುತ್ತಲ್ಲ ಆರಾಮಾಗಿ ತಕ್ಕೋಬಹುದು, ತೊಂದರೆ ಇಲ್ಲ.
ತಕ್ಕೋಬಹುದು ಯಾವುದೇ ಇರ್ಲಿ.
ಎಂಟ್ನೂರು ಅಡಿ ಒಳಕ್ಕೆ ಕಬ್ಬಿನ ಪೈಪ್ ಎಂಟ್ನೂರು ಅಡಿ, ಪ್ಲಾಸ್ಟಿಕ್ ಪೈಪ್ ಬಂದು ಒಂದ್ ಸಾವಿರದ ಐನೂರು ಅಡಿ ಎಲ್ಲ ಕೆಲಸ ಮಾಡ್ಕೋಬಹುದು ಮಾಡ್ಕೋಬಹುದು.
ಎಂಟ್ನೂರು ಅಡಿ. ಓಕೆ, ಆರಾಮಾಗಿ ಮಾಡುತ್ತೆ. ಓಕೆ, ನೆಕ್ಸ್ಟ್ ಇದು ಯಾವ ತರ ಸರ್?
ಇದು ಬಂದು ಸರ್ ನೋಡಿ, ಇದು ಇದು ನೀವು ಮೊದಲು ನೋಡಿದ್ದು ಎರಡು ಜಾಕ್ ಬರುತ್ತೆ, ಫ್ರಂಟ್ ಅಲ್ಲಿ ಎರಡು ಜಾಕ್ ಬರುತ್ತೆ, ಎರಡು ಜಾಕ್ ಬರುತ್ತೆ.
ಓಕೆ, ಎರಡು ಬರುತ್ತೆ. ಓಕೆ, ನಾಲ್ಕು ಜಾಗ ಬರುತ್ತೆ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಇದನ್ನು ಎರಡೇ ಬರುತ್ತೆ.
ಇದರಲ್ಲಿ ನೋಡಿ ಇದು ನಾಲ್ಕು ಜಾಕ್ ಬರುತ್ತೆ, ಹಾ ಮೂರ್ ನಾಲ್ಕು ಅದರಲ್ಲಿ ಎರಡು ಬರುತ್ತೆ.
ಓಕೆ, ಎರಡು ಬರುತ್ತೆ.
ಹಾ ಇದು ಮೂರನೇ ವೇರಿಯಂಟ್ ಬರುತ್ತೆ.
ಓಕೆ,
ಇದು ಬಂದು ನಿಮ್ಗೆ ನೋಡಿ ಸರ್ ಜಿ ಎ ಪೈಪ್ ನ ಸಾವಿರದ ಇನ್ನೂರು ಅಡಿ ತನಕ ಕೆಲಸ ಮಾಡ್ಕೊಡುತ್ತೆ, ಇನ್ನೂರು ಅಡಿ ಕಬ್ಬಿನ ಪೈಪ್.
ಸಾವಿರದ ಇನ್ನೂರು ಅಡಿ ಒಳಗಡೆ ಡೆಪ್ತ್ ಜಾಸ್ತಿ ಹೊಡಿತಾರೆ ಕೆಲವೊಂದ್ಸರಿ. ಕೋಲಾರ ಕಡೆ, ಕೋಲಾರ ಸೈಡ್ ಆ ಕಡೆ ಎಲ್ಲ ಸಾವಿರಾರು ಫೀಟ್ ಹೊಡಿತಾರೆ ಒಳಗಡೆ.
ಹಾ ಹಾ ಹೌದು ಹೌದು, ಆರಾಮಾಗಿ ತಕ್ಕೋಬಹುದು, ಆರಾಮಾಗಿ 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 ತಕ್ಕೋಬಹುದು.
ಆರಾಮಾಗಿ ಯಾವ ತರ ಇದ್ರೆ ತಕ್ಕೋಬಹುದು. ಓಕೆ,
ಪ್ಲಾಸ್ಟಿಕ್ ಪೈಪ್ ಬಂದು ಇದರಲ್ಲಿ ಸಾವಿರದ ಎಂಟ್ನೂರು ಅಡಿ ಎತ್ಕೋಬಹುದು.
ಸಾವಿರದ ಎಂಟುನೂರು ಅಡಿ.
ಇದು ಪ್ಲಾಸ್ಟಿಕ್ ಪೈಪ್, ಕೆಲ ಕಡೆ ಪ್ಲಾಸ್ಟಿಕ್ ಪೈಪ್ ಬಿಡ್ತಾ ಇದಾರೆ ಸರ್ ಈಗ ಎಲ್ಲ, ಈಗ ಪ್ಲಾಸ್ಟಿಕ್ ಪೈಪ್ ನಡೀತಾ ಇರೋದು.
ಹೌದು ಹೌದು, ಅವ್ರು ಪ್ಲಾಸ್ಟಿಕ್ ಇರ್ಲಿ, ಕೆಬ್ಣ ಇರ್ಲಿ, ಮೋಟರ್ ಇರ್ಲಿ, ಬಿದ್ದಿರ್ಲಿ, ಎದ್ದಿರ್ಲಿ, ಏನ್ ಬೇಕಾದ್ರೂ ಮಾಡ್ಕೋಬಹುದು, ತೊಂದ್ರೆ ಇಲ್ಲ.
ಸಾವಿರದ ಎಂಟ್ನೂರು ಅಡಿ ಕೆಲಸ ಮಾಡುತ್ತೆ ಕಬ್ಬಿನ ಆರಾಮಾಗಿ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಮಾಡ್ಕೋಬಹುದು.
ಹೌದು ಸರ್, ಅದೇ ಯಾವ ತರ
ಸೊ ಇದು ನೋಡಿ, ಇದು ಬಂದು ನಿಮ್ಗೆ ಟಾಪ್ ಎಂಡ್ ಮಾಡಲ್ ಅಂತ ಬರುತ್ತೆ, Top end model ಬರುತ್ತೆ.
full top end. Okay ಹೌದು, ನಮ್ಗೆ ಜಾಸ್ತಿ ದೊಡ್ಡ ಬಿಸ್ನೆಸ್ ಮಾಡ್ತೀವಿ ನಾವು ಅನ್ನೋರ್ಗೆ.
ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ. ಎಂತ ಅಷ್ಟಕ್ಕೆ ಇರ್ಲಿ, ಆ, ಸ್ವಲ್ಪ ಫಾಸ್ಟ್. ಈಗ ದಿನಕ್ಕೆ ಒಂದು ನಾಲ್ಕೈದು ಬೋರ್ವೆಲ್ ಮಾಡೋರು ಇರ್ತಾರೆ, ನಮ್ಮ ಸರ್ವಿಸ್ ಮ್ಯಾನ್ಸ್ ಅವರು ಇರ್ತಾರೆ.
ಹೌದು,
ಅವರೆಲ್ಲ ಇದು ತಗೊಂಡ್ರೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಲಾಭ ಆಗುತ್ತೆ. ಅದು ಕೂಡ ಅಷ್ಟೇ.
ಓಕೆ.
ಬಟ್ ಅದಕ್ಕಿಂತ ಇನ್ನೂ ಸ್ವಲ್ಪ ನಾವು ಇಲ್ಲ ಸರ್, ನಮ್ಗೆ ಇನ್ನೂ ಸ್ವಲ್ಪ ಹೆವಿ ಬೇಕು, ನಾವು ರೆಗ್ಯುಲರ್ ಕೆಲಸ ಮಾಡ್ಬೇಕಂದ್ರೆ.
ಈಗಾಗಲೇ ಕೆಲಸ ಮಾಡೋರು ಇರ್ತಾರೆ ಸರ್ವಿಸ್ ಮ್ಯಾನ್ ಈಗಾಗಲೇ ಸುಮಾರು ವರ್ಷದಿಂದ, ಅಂತವ್ರಿಗೆ ಇದು ಅಪ್ಡೇಟೆಡ್ ತಗೊಂಡ್ರೆ ಬೆಸ್ಟ್ ಅಂತೀರಾ?
ಹೌದು ಹೌದು ಅಪ್ಗ್ರೇಡೆಡ್ ತಗೊಂಡ್ರೆ ಸ್ವಲ್ಪ ಅವ್ರಿಗೆ ಲಾಭ ಇರುತ್ತೆ.
ಓಕೆ
ಬೇಗ ಏನು ಸರ್ವಿಸ್ ಬೇಗ ಬರಲ್ಲ ಇದರಲ್ಲಿ. ಇದರಲ್ಲಿ ಎರಡೇ ಜಾಕ್ ಬರೋದು ಒಟ್ಟಲ್ಲಿ.
ಓಕೆ.
ಸಿಸ್ಟಮ್ ಚೇಂಜ್ ಬರುತ್ತೆ, ಸ್ವಲ್ಪ ಹೆವಿ ಬರುತ್ತೆ ಇದರಲ್ಲಿ.
ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ ಬಗ್ಗೆ ಎಲ್ಲ ತಿಳಿಸ್ಕೊಡಿ. ಸುಮಾರು ವೇರಿಯಂಟ್ ಇದೆ, ಒಂದು ಹತ್ತು ವೇರಿಯಂಟ್ ಇದೆ ಅಂತ ಹೇಳಿದ್ರೆ ಸರ್ವಿಸ್ ಅನ್ನೋ ವಿಚಾರಕ್ಕೆ ಬಂದ್ರೆ, ಯಾಕಂದ್ರೆ ಇಲ್ಲಿಂದ ನೀವು ಮೈಸೂರಿಂದ ಬೇರೆ ಬೇರೆ ಜಿಲ್ಲೆಯಲ್ಲೆಲ್ಲ ಕಳಿಸ್ಕೊಡ್ತೀರಿ, ಏನೇ ಪ್ರಾಬ್ಲಮ್ ಆದ್ರೆ ಯಾವ ತರ ಸಪೋರ್ಟ್ ಮಾಡ್ತಾರೆ ಸರ್?
ಓಕೆ, ಹೌದು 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 ಸರ್ ನೋಡಿ, ಫಸ್ಟ್ ಇದು ಏನ್ ಯಾವ ತರ ಡಿಸೈನ್ ಆಗಿದೆ ಅಂದ್ರೆ, ಇದರಲ್ಲಿ ಫಸ್ಟ್ ಆಫ್ ಆಲ್ ಏನೇ ರೀತಿ ಏನೋ ಒಂದು ಪ್ರಾಬ್ಲಮ್ ಬರಲ್ಲ.
Hmm
ಆರಾಮಾಗಿ ಅವರು ಒಂದ್ ನಾಲ್ಕು ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು.
made in India.
Made in India ಇದು. ಫಸ್ಟ್ ಆಫ್ all ಏನು ತೊಂದರೆ ಆಗಲ್ಲ.
Okay, suppose ಬಂದ್ರೆ ಬಿಟ್ಕೊಡಲ್ಲ,
ಸಪೋಸ್ ಏನಾರ ಬಂದ್ರೆ ನಾವು ಬಿಟ್ಕೊಡಲ್ಲ. ಯಾಕಂದ್ರೆ ಒಂದೇ ನಾವು ಸೇಲ್ ಮಾಡಾದ್ಮೇಲೆ ನಮ್ ಇದು ಮುಗಿಯಲ್ಲ ಅವ್ರ ಹತ್ರ ರಿಲೇಷನ್.
ಯಾಕಂದ್ರೆ ದೊಡ್ಡ ಹೈ ಎಂಡ್ ಮಷಿನ್ಗಳಲ್ವಾ, ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ.
ಹೌದು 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 ಆ ಒಂದ್ಸತಿ ನಾವು ಸೇಲ್ ಆದ್ಮೇಲೆ ನಮ್ದು ರಿಲೇಷನ್ಸ್ ಇರುತ್ತೆ, ಒಂಥರ ರಿಲೇಶನ್ಶಿಪ್ ಇರುತ್ತೆ.
ಓಕೆ,
ಅವ್ರು ನಾವು ಬಾಂಡ್ ಇದ್ವಾಗ ನಾವು ಬಿಟ್ಕೊಡಲ್ಲ ಅವ್ರಿಗೆ.
ಹೌದು, ಬಾಂಡಿಂಗ್ ಇರುತ್ತೆ.
ಯಾವುದೇ ಕಾರಣ ಆದ್ರೂ ನಾವು ಸಪೋರ್ಟ್ ಮಾಡ್ತೀವಿ.
ಓಕೆ, ಏನೇ ಸಣ್ಣ ಪುಟ್ಟ ಏನೇ ಆದ್ರೂ ಹೇಳ್ತಾರೆ ಅವ್ರಿಗೆ, ಮೈನರ್ ಏನೇ ಆದ್ರೂ ತಿಳಿಸ್ಕೊಡ್ತಾರೆ, ವಿಡಿಯೋ ಕಾಲಲ್ಲಿ ವಾಟ್ಸ್ಆಪ್ ಅಲ್ಲಿ ಏನೇ ಇದ್ರು ತಿಳಿಸ್ಕೊಡ್ತಾರೆ ಅವ್ರಿಗೆ ಅಲ್ವಾ?
ನಾವು ಏನಿದ್ರು ಮಾಡ್ಕೊಡ್ತೀವಿ ಆರಾಮಾಗಿ ಆರಾಮಾಗಿ. ಹೌದು ಹೌದು ಸರ್, ಈಗ ವಿಡಿಯೋ ಕಾಲ್ ಇದೆ.
ಹೌದು,
ಏನೇ ಒಂದು ಪ್ರಾಬ್ಲಮ್ ಆಗಿ ವಿಡಿಯೋ ಕಾಲ್ ಮಾಡಿದ್ರೆ ಸಾಕು ನಾವು.
ಸಾರ್ಟ್ ಔಟ್ ಮಾಡ್ಬೋದು ಅಲ್ಲಿ.
ಹೌದು ಹೌದು ಆ ಥರ ಇದೆ.
ಸರಿ, ಕೆಲವೊಬ್ರು ಅಂತಿರ್ತಾರೆ ಸರ್ವಿಸ್ ಮ್ಯಾನ್ ಅಂತ ಇದು ಗೊತ್ತಿರುತ್ತೆ, ಇದು ಯೂಸ್ ಮಾಡಿರ್ತಾರೆ, ಯೂಸ್ ಮಾಡ್ತಾರೆ.
ಹೌದು,
ಒಬ್ರು ಯಾರೋ ಹೊಸ ಒಂದು <clears throat> tractor ಇದೆ, ಟ್ರ್ಯಾಕ್ಟರ್ ಇದ್ರೆ ನಾವು ತಗೊಂಡು ಇದನ್ನ ಒಂಥರ ಬಿಸ್ನೆಸ್ ಆಗಿ ಜಿಲ್ಲೆಯಲ್ಲಿ ಇದು ಮಾಡೋಣ ಅಂತಿರ್ತಾರೆ.
ಓಕೆ
ಅಂತವ್ರಿಗೆ ಇದ್ರ ಬಗ್ಗೆ ಏನು ಗೊತ್ತಿರಲ್ಲ, ಹೆಂಗ್ ಅಟ್ಯಾಚ್ ಮಾಡೋದು ಏನು ಅಂತ, ಅಂತವ್ರಿಗೆ ಹೆಂಗ್ ಸಪೋರ್ಟ್ ಮಾಡ್ತಾರೆ?
sir, simple and best. Video call ಅಲ್ಲಿ ನಾವು ಎಲ್ಲಾ ತರನು ಸಪೋರ್ಟ್ ಮಾಡ್ತೀವಿ. ಈಗ ನೋಡಿ ಸರ್, ಈಗ ಇಲ್ಲಿ ಸುತ್ತಮುತ್ತ ಈಗ ಮೈಸೂರು ಹತ್ರ ಇರೋದು ಒಂದ್ ನೂರು ಇನ್ನೂರು ಕಿಲೋಮೀಟರ್ ಇದ್ರೆ ಅವ್ರು ಬರ್ತಾರೆ. ಈಗ ನೋಡಿ, ನಮ್ದು ಎಲ್ಲ ಎಲ್ಲ ಸೌತ್ ಸೈಡ್ ಎಲ್ಲ ನಾರ್ತ್ ಸೈಡ್ ಎಲ್ಲ ಹೋಗುತ್ತೆ.
ಓಕೆ,
ಈಗ ಅವ್ರು ಇಲ್ಲಿ ಬರಕ್ಕಾಗಲ್ಲ, ವಿಡಿಯೋ ಕಾಲ್ ಅಲ್ಲಿ ಎಲ್ಲ ಅವ್ರಿಗೆ ಗೈಡಿಂಗ್ ಮಾಡ್ಕೊಡ್ತೀವಿ.
ಎಲ್ಲ ಟ್ರ್ಯಾಕ್ಟರ್ ಹೆಂಗ್ ಅಟ್ಯಾಚ್ ಮಾಡೋದು ಏನಿಲ್ಲ, ಬರೀ ವಿಡಿಯೋ ಒಂದು ಏನೇ ಇದ್ರು ನೀವು ಮಾಡಿ ಹಾಕ್ತಾರೆ ಅವ್ರಿಗೆ.
ಟ್ರ್ಯಾಕ್ಟರ್ ಸೇಮ್ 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 ಏ ಹೌದು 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 ವಿಡಿಯೋನೇ ಹಾಕ್ತೀವಿ.
ಅಟ್ಯಾಚ್ಮೆಂಟ್ ಮಾಡೋದು ವಿಡಿಯೋ ಇರುತ್ತೆ ಮಾತ್ರ ಮಾಡಿ ಹಾಕ್ತಾರೆ ಅವ್ರಿಗೆ.
ಇಲ್ಲ ಅವ್ರಿಗೆ ಸಪೋಸ್ ಇನ್ನೂ ಅರ್ಥ ಆಗ್ತಾ ಇಲ್ಲ ಅಂದ್ರೆ ನಾವು ಡೈರೆಕ್ಟ್ ಲೈವ್ ಅಲ್ಲಿ ಅವ್ರಿಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಯಾವ ತರ ಮಾಡ್ಬೇಕೇನಂತ ನಾವು ಲೈವ್ ಹೋಗಿ ಎಕ್ಸ್ಪ್ಲೇನ್ ಮಾಡ್ತೀವಿ ಅವ್ರಿಗೆ.
ಓಕೆ ಓಕೆ ಸರ್, ಈಗ ಈ ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ಸ್ ಇದಾವಲ್ವಾ, ತುಂಬಾ ಜನ ಎಲ್ಲ ಸುಮಾರು ಬೋರ್ವೆಲ್ ಪಾಯಿಂಟ್ ಎಲ್ಲ ಹಾಕ್ತಾರೆ ಜಿಲ್ಲೆಯಲ್ಲಿ, ಲಕ್ಷಾನುಗಟ್ಟಲೆ ಹಾಕ್ತಾರೆ.
ಓಕೆ, ಹೌದು ಹೌದು
ಅದೇ ತರ ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ ಯಾವ ತರ ಅನುಕೂಲ, ಯಾವ ತರ ಅಂತ ತಿಳಿಸ್ಕೊಡಿ.
ಸರ್ ನೋಡಿ, ಈಗ ಹೊಸ ಮೋಟರ್ ಹಾಕಿದ್ರೆ ಪ್ರಾಬ್ಲಮ್ ಬರಲ್ಲ ಅಂತ ಏನಿಲ್ಲ ಸರ್.
ಹೌದು
ಈಗ ಹಾಕಿದ್ರೆ ಈಗ ಒಂದ್ ತಿಂಗಳಲ್ಲಿ ಪ್ರಾಬ್ಲಮ್ ಬರೋದ್ ಬೇಡ, ಬರೋದ್ ಚಾನ್ಸಸ್ ಇರುತ್ತೆ.
ಹೌದು,
ಅಂತ ಟೈಮಲ್ಲಿ ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಮೋಟರ್ ಬಿದ್ದಿತ್ತು, ಹೊಸದ್ ಹಾಕೋದು, ಪೈಪ್ ಹಾಕೋದು, ಏನ್ ಬೇಕಾದ್ರೆ ಮಾಡ್ಕೋಬಹುದು.
ಮೋಟರ್ ಬಿದ್ದಿರತ್ತೆ ಅಥವಾ ಏನೋ ಕೆಟ್ಟೋಗಿರೋದು, ಹೊಸದ್ ಹಾಕೋದು, ಆರಾಮಾಗಿ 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 ಏನಾದ್ರೂ ಮಾಡ್ಕೋಬಹುದು. ಟೆನ್ಷನ್ ಫ್ರೀ ಆಗಿ ಕೆಲಸ ಮಾಡ್ಕೋಬಹುದು ಸರ್.
ಓಕೆ,
ನೋಡಿ, ಈ ಮಿಷಿನ್ ತಗೋಬಿಟ್ರೆ ಸರ್, ರೈತರು ಇರ್ಲಿ ಅಥವಾ ಸರ್ವಿಸ್ ಮ್ಯಾನ್ ಅವ್ರು ಇರ್ಲಿ, ಯಾರು ಇರ್ಲಿ, ಈಗ ನಾವು ಟ್ರ್ಯಾಕ್ಟರ್ ಇದ್ದವ್ರು ಮಾಡ್ಕೋಬಹುದು, ಟ್ರ್ಯಾಕ್ಟರ್ ಇಲ್ಲ ಅಂದ್ರೂ ಮಾಡ್ಕೋಬಹುದು.
ಯಾರ್ಯಾರು ಮಾಡ್ಕೋಬಹುದು ಇದನ್ನ? ಓಕೆ, ಟ್ರ್ಯಾಕ್ಟರ್ ಇದ್ದವರು ಮಾಡ್ಕೋಬಹುದು, ಟ್ರ್ಯಾಕ್ಟರ್ ಇದ್ದವರು, ಟ್ರ್ಯಾಕ್ಟರ್ ಇಲ್ಲದವರು ಪ್ರತಿಯೊಬ್ರು.
ಅದರಲ್ಲಿ ಆಪ್ಷನ್ ಇದೆ, ಆರಾಮಾಗಿ ಮಾಡ್ಕೋ. ನಮ್ಮ ಹತ್ರ ಯಾರು ಇಲ್ಲ ಅಂತ ಇಲ್ಲ, ಒಂದ್ ಫೋನ್ ಮಾಡ್ಲಿ ಅವರು, ಎಲ್ಲಾ ತರನು ತಿಳಿಸ್ಕೊಡ್ತೀವಿ.
ಓಕೆ,
ಅದ್ಮೇಲೆ ನೆಕ್ಸ್ಟ್ ಆರಾಮಾಗಿ ಆರಾಮ್ ಸರ್.
ಯಾವುದೇ ಜಿಲ್ಲೆಯಲ್ಲಿ ಇದ್ರು ಕಳ್ಸಿಕೊಡ್ತಾರೆ ಇಲ್ಲಿ.
ಇಲ್ಲಿಂದ ನಮ್ದು ತೆಲಂಗಾಣ ಎಲ್ಲ ಹೋಗಿದೆ, ಮಹಾರಾಷ್ಟ್ರ, ತೆಲಂಗಾಣ ಎಲ್ಲಾ ಕಡೆನೂ ಹೋಗ್ತಾ ಇದೆ.
ಓಕೆ,
ನಾವು ಇಲ್ಲಿಂದಾನೇ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ಗೈಡ್ ಮಾಡ್ತೀವಿ, ಅವ್ರಿಗೆ ಗೈಡ್ ಮಾಡ್ತೀವಿ.
ಗೈಡ್ ಮಾಡ್ತಾರೆ ಅವ್ರು. ಓಕೆ,
ಸರ್ವಿಸು ಕೂಡ ಅಷ್ಟೇ, ವಿಡಿಯೋ ಕಾಲ್ ಅಲ್ಲೇ ಆಗಷ್ಟು ಸಾಲ್ವ್ ಮಾಡ್ತೀವಿ. ಆಗಿಲ್ಲ ಅಂದ್ರೆ ಏನೇ ಒಂದು ಐಟಮ್ ಬೇಕು ಅಲ್ಲಿ ಸಿಗ್ತಾ ಇಲ್ಲ ಅಂದ್ರೆ ನಾವು ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳ್ಸ್ಕೊಡ್ತೀವಿ ಅವ್ರಿಗೆ.
ಕಳ್ಸಿಕೊಡ್ತಾರೆ.
ಅದ್ರಲ್ಲಿ ಏನು ಡೌಟ್ ಇಲ್ಲ, ಆರಾಮಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಓಕೆ ಸರ್, ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲೆಲ್ಲ ಹೋಗಿದೆ ಸರ್ ಇದನ್ನ?
ಹೋಗಿದೆ ಸರ್. ಈಗ ನೋಡಿ, ನಮ್ದು ಶಿವಮೊಗ್ಗ ಹೋಗಿದೆ, ನಿಮ್ಗೆ ಇದು ಗುಲ್ಬರ್ಗ, ಯಾದಗಿರಿ, ಬೆಲ್ಗಾಮು, ಬೀದರು ಎಲ್ಲಾ ಕಡೆ ಹೋಗಿದೆ, ಆಲ್ಮೋಸ್ಟ್ ಎಲ್ಲ ಹೋಗಿದೆ ನಿಮ್ಗೆ.
ಎಲ್ಲ ಕಡೆ ಹೋಗಿದೆ, ಆಲ್ಮೋಸ್ಟ್ ತಗೊಂಡಿದ್ದಾರೆ. ಹೌದು, ಈಗ ಬೋರ್ವೆಲ್ ಪಾಯಿಂಟ್ ಇದಾವ ಅಂತಂದ್ರೆ ಪ್ರಾಬ್ಲಮ್ ಬರೋ ಸಹಜ, ಬೀಳೋದು ಏಳೋದು ಮುರಿಯೋದು ಅದೆಲ್ಲ ತೆಗಿಬೇಕು ಮಾಡ್ಬೇಕಂದ್ರೆ ಇದೆಲ್ಲ ಬೇಕೇ ಬೇಕು,
ಹೌದು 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 ಮಾಡ್ಕೋಬಹುದು ಆರಾಮಾಗಿ. ಇದು ಇಟ್ಕೊಟ್ಬಿಟ್ರೆ ಏನೇ ರೀತಿ ಪ್ರಾಬ್ಲಮ್ ಇದೆ ಟೆನ್ಷನ್ ಇರಲ್ಲ, ಆರಾಮಾಗಿ ಟೆನ್ಷನ್ ಫ್ರೀ ಕೆಲಸ ಮಾಡ್ಕೋಬಹುದು.
ಸಾಲ ಮಾಡ್ಕೋಬಹುದು.
ಸಾಲ್ವ್ ಮಾಡ್ಕೋಬಹುದು.
ಓಕೆ, ಸೊ ವೀಕ್ಷಕರು ನೋಡಿ, ಇಷ್ಟೆಲ್ಲ ತೋರಿಸಿದ್ರು ಸರ್ ಅವರು. ಮೈಸೂರಲ್ಲಿ ಇದೀನಿ ನಾನು. ಬೋರ್ವೆಲ್ lifting machine ಅಂತ ತಕ್ಷಣ ಏನಂತಂದ್ರೆ, ಒಂದು ಬೋರ್ವೆಲ್ ಕೊರೆಸಿದೀವಿ ಅಂತಂದ್ರೆ ಆಲ್ಮೋಸ್ಟ್ ಅದು ಪ್ರಾಬ್ಲಮ್ ಬಂದೇ ಬರುತ್ತೆ. ಅಂದ್ರೆ ಮೋಟರ್ ಒಳಗಡೆ ಬಿದ್ದಿತ್ತು, ಹೊಸ ಮೋಟರ್ ಹಾಕ್ಬೇಕಾಗಿತ್ತು, ಪೈಪ್ ಇಳಿಸಬೇಕಾಗಿತ್ತು, ಪ್ರತಿಯೊಂದು ಬಂದೇ ಬರುತ್ತೆ ಏನೇ ಒಂದು ಪ್ರಾಬ್ಲಮ್ ಆದ್ರೆ. ಅಂತ ಟೈಮಲ್ಲಿ ಈ ಬೋರ್ವೆಲ್ lifting machines ಅಂದ್ರೆ ಬೋರ್ವೆಲ್ lifting machines ಯೂಸ್ ಮಾಡ್ಕೊಂಡ್ರೆ ಟ್ರ್ಯಾಕ್ಟರ್ ಇರುವಂತವ್ರಿಗೂ ಅನುಕೂಲ ಇದೆ, ಅವರು ಬಿಸ್ನೆಸ್ ಮಾಡ್ಕೋಬಹುದು ಅಟ್ಯಾಚ್ ಮಾಡ್ಕೊಂಡು. ಇಲ್ಲ ನಮ್ದು ಟ್ರ್ಯಾಕ್ಟರ್ ಇಲ್ಲ ಅಂತಂದ್ರೆ ನೀವು ಬೈಕಿಗೆ ತಗೊಂಡು ಹೋಗಿ ಈ ತರ ಮಷಿನ್ ಗಳ ತಗೊಂಡು ಇದು ಮಾಡ್ಕೋಬಹುದು. ಇಲ್ಲ ಈಗಾಗಲೇ ನಮ್ದು ಸರ್ವಿಸ್ ಇದೆ ಅಂದ್ರೆ ಬೋರ್ವೆಲ್ ನಾವು ಪಾಯಿಂಟ್ ಸರ್ವಿಸ್ ಮಾಡ್ತಂದ್ರೆ ಅಂತವ್ರನ್ನ ಯೂಸ್ ಮಾಡ್ಕೋಬಹುದು. ಇವತ್ತು ನಾನು ಏನಂತಂದ್ರೆ ಇವ್ರ ಹತ್ರ ಬಂದು ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಟ್ಟಿದ್ದೀನಿ. ಯಾರಿಗೆ ಬೇಕಾಗಿತ್ತು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರು ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ ಸರ್. ನಮಸ್ಕಾರ.
ನಮಸ್ತೆ ಸರ್.